ಸರ್ ನಮಸ್ಕಾರ. ಸರ್, ಇದು ಉಗ್ರವಾದ ಹೋರಾಟವನ್ನು ಮಾಡ್ತಾ ಬಂದ್ರಿ, DC ಸಾಹೇಬ್ರು ಏನು ಹೇಳಿದ್ರು ತಮ್ಗೆ?
DC ಸಾಹೇಬರು ಇನ್ನು 2-3 ದಿನದಲ್ಲಿ ಅದಕ್ಕೆ ನಾವು ಉತ್ತರ ಕೊಡ್ತೇನೆ ಅಂತ ಹೇಳ್ರಿ.
ಹ್ಞೂ
ಅಲ್ಲಿಕಂದ್ರೆ ಮುಂದೆ 15 ತಾರೀಕು, 15 ಆಗಸ್ಟ್ 15ರವರೆಗೆ ನಮಗೇನಾರ ಅದಕ್ಕೆ ಇದು ಬರಲಿಲ್ಲ, ಒಳ ಮೀಸಲಾತಿ ಬಗ್ಗೆ ರಿಸಲ್ಟ್ ಬರಲಿಲ್ಲ ಅಂದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಹೋರಾಟ ಅಂದ್ರೆ ಅದು ಮನೆ ಕಟ್ಟಿ ಹೋಗೋ ಹೋರಾಟ ಇರಲ್ಲ.
ಹಾಂ ಸರ್.
ಅದಕ್ಕೆ ಅವ್ರ ಮೇಲೆ ನೇರ ಹೊಣೆ siddaramaiah ಸಾಹೇಬ್ರು ಆಗ್ತಾರೆ.
ಹಾಂ ಸರ್, ಉಗ್ರವಾದ ಹೋರಾಟ ಯಾವ ರೀತಿ ಮಾಡ್ತೀರಿ ಸರ್?
ಅದು ನಾವು ಮುಂದಿನ ಹೇಳ್ತೇನೆ ನಿಮಗೆ.
ಹಾಂ ಸರ್.
DC ಕಡೆ ಬೀಗ ಹಾಕ್ತೀವಿ, ಜಿಲ್ಲೆಯನ್ನು ಬಂದ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಇಡೀ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾಗೆ ಎಲ್ಲ ಜಿಲ್ಲೆಗಳಲ್ಲಿ ಬಂದ್ ಮಾಡ್ತೇವೆ.
ಕರ್ನಾಟಕ ರಾಜ್ಯ ಎಲ್ಲ ಜಿಲ್ಲೆಗೆ ಕರೆ ಕೊಟ್ಟು ಇದು ಮಾಡ್ತೀವಿ.
ಯಾವುದೇ
ಹಾಂ, ಎಲ್ಲ ಜಿಲ್ಲೆ
ಹಾಂ ಸರ್.
ಸರ್ಕಾರಿ ಕಾರ್ಯಕ್ರಮ ನಡೆಯೋಕ್ಕೂ ಬಿಡಲ್ಲ.
ಹಾಂ ಹಾಂ
ಎಲ್ಲ ಸಚಿವರೇ ಇರಲಿ, ಶಾಸಕರೇ ಇರಲಿ, ಯಾವುದೇ ಫಂಕ್ಷನ್ ಅದಕ್ಕೆ ರದ್ದು ಮಾಡಿಸ್ತೀವಿ.
Okay sir.
ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ.
ಓಕೆ ಸರ್, ತಾವು ಯಾರ ನೇತೃತ್ವದಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ ಸರ್ ಉಗ್ರವಾದ ಹೋರಾಟ?
ನಮ್ಮ ಮಾದಿಗ ದಲಿತರ ಒಕ್ಕೂಟ ನಾವು ಮಾಡೋದು.
ಹಾಂ ಸರ್, ಮಾದಿಗ ಸಮಾಜದಿಂದ ತಾವು ಉಗ್ರವಾದ ಹೋರಾಟವನ್ನು ಮಾಡ್ತೀರಿ.
ಹೌದು, ಮಾದಿಗ ಹೋರಾಟ ಮಾಡ್ತೇವೆ.
ಹಾಂ ಸರ್, ತಾವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೀರಿ ಸರ್ ಹೋರಾಟ?
30-40 ವರ್ಷದಿಂದ ನಾವು ಹೋರಾಟ ಮಾಡ್ಕೊತ ಬಂದ್ವಿ.
40 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಿ.
ಹೌದು,
ಅಲ್ಲಿ ಇಲ್ಲಿಯವರೆಗೂ ತಮಗೆ ಸ್ಪಂದನೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ. siddaramaiah ನಮ್ಗೆ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಸುಳ್ಳು ಭರವಸೆಯನ್ನು ಕೊಟ್ಟಾರ.
ಹ್ಞೂ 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 ತಾವು ಜಿಲ್ಲಾಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಕೊಡೋದು ಸರ್ ಇದು?
ಹಾಂ, ಸುಮಾರು ಬಾರಿ ಕೊಟ್ಟರು.
ಸುಮಾರು ಬಾರಿ ಕೊಟ್ಟಿದ್ದೀರಿ.
ಹೌದು, 40 ವರ್ಷ ನಮ್ಮ ನಿರಂತರವಾಗಿ ಹೋರಾಟ ನಡೆದಿದ್ದು.
ಹಾಂ ಹಾಂ
ಮುಂದಾದೂ ನಾವು ಉಗ್ರ ಹೋರಾಟನು ಹಮ್ಮಿಕೊಳ್ತೇವೆ.
ಹಮ್ಮಿಕೊಳ್ತೀರಿ.
ಹ್ಞೂ.
ಇಲ್ಲಿಯವರೆಗೂ ನೀವು ನೋಡಿದ್ರಲ್ಲ ಆರು ನ್ಯೂಸ್ ಬಿಜಾಪುರ್, ಕ್ಯಾಮ್ರಾ ಪರ್ಸನ್ ಸೋಪಿಯಾನ್ ಜೊತೆ ನಾನು ಮಲ್ಲಿಕಾರ್ಜುನ್. ನಮಸ್ಕಾರ.
ಆಗಸ್ಟ್ 1ನೇ ತಾರೀಕು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ 1 ವರ್ಷ ಆಯಿತು ಒಳ ಮೀಸಲಾತಿ ಜಾರಿ ಮಾಡಿರಿ ಅಂತೇಳಿ. ಪಕ್ಕದ ರಾಜ್ಯಗಳೆಲ್ಲ 5-6 ರಾಜ್ಯಗಳು ಆದೇಶ ಮಾಡಿದೆ, ಪಾಲನೆ ಆಗಿದೆ. ಇಲ್ಲಿ ನಮ್ಮ ಪಾಲಿಗೆ siddaramaiah CM ಅವರು ಸತ್ತಿದ್ದಾರೆ ಅಂತೇಳಿ ಇವತ್ತು ಶವಯಾತ್ರೆಯೂ ಮಾಡಿದೆವು. ಹಾಗೆ DC office ಸಾಂಕೇತಿಕವಾಗಿ ಕೀಲಿನೂ ಹಾಕಿವು.
ಸರ್, ಇವತ್ತು ಏನು ಮಾಡಿದ್ರಿ?
ಅದನ್ನು ಹೇಳಿದ್ರಲ್ಲ, siddaramaiah ನಮ್ಮ ಪಾಲಿಗೆ ಸತ್ತಾರ ಅಂತೇಳಿ ಶವಯಾತ್ರೆ ಮಾಡಿದೆವು. ಹಾಗೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಲಾಕ DC ಆಫೀಸನ್ನು ಬೀಗ ಹಾಕಿದೆವು. ಇನ್ನು 15 ದಿವಸ ಒಳಗೆ ಅವ್ರು ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಈ 15 ದಿವಸ ಯಾವುದೇ MLA ಸರ್ಕಾರದಲ್ಲಿದ್ದ MLA ಮತ್ತು ಸಚಿವರು ಯಾವುದೇ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಬಂದರೆ ಅವ್ರಿಗೆ ಮುತ್ತಿಗೆ ಹಾಕಿ ಕಾರ್ಯಕ್ರಮ ಮಾಡಲಿಕ್ಕೆ ಬಿಡೋದಿಲ್ಲ. 15ನೇ ತಾರೀಕು ಆದಮೇಲೆ ಇವ್ರು ಜಾರಿ ಮಾಡಲಿಲ್ಲ ಅಷ್ಟರೊಳಗಾಗಿ ಅಂದರೆ ವಿಧಾನಸೌಧ ಮುತ್ತಿಗೆ ಹಾಕಿ ಅದಕ್ಕೂ ಬೀಗ ಹಾಕ್ತೇವೆ ಅಂತ ಹೇಳಿ ಇದ್ರ ನಿಮ್ಮ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಪಡ್ತಾರೆ.
ಹೇಳಕ್ಕೆ
ಸರ್, ಇಷ್ಟ ಇವತ್ತು ಇದ್ರಕ್ಕಿಂತ ಮೊದಲು ನೀವು ಮಾಡಿದ್ದೀರಾ?
ಹಲವಾರು ಸಲ ನಾವು ಹೋರಾಟ
30 ವರ್ಷ ಆಯ್ತು ನಾವು ಹೋರಾಟ ಮಾಡಕತ್ತು.
35 ವರ್ಷ ಹೋರಾಟ ಇದು,
ಸತತವಾಗಿ
30 ವರ್ಷಲಿಂತ್ರ ಹೋರಾಟ ಮಾಡಿರಿ, 30 ವರ್ಷಲಿಂತ್ರ ನಿಮ್ಮ ಬೇಡಿಕೆ ಪೂರ್ಣ ಆಗಿಲ್ಲ.
ಆಗಿಲ್ಲ.
ಇನ್ ಮುಂದೆ ಆತು ಅಂತ ಹೇಳಿ ನಿಮಗೆ ಏನು ಆಶ್ವಾಸನೆ ಐತಿ?
ಈಗ ಅದಕ್ಕೆ ಉಗ್ರ ಅವರ ಈಗ ಹೋರಾಟ ಮಾಡೋದೇ ಅದೇ ಉದ್ದೇಶಕ್ಕೆ.
ಹೋರಾಟ.
ಈಗ ನಮ್ಮ ಬೇಡಿಕೆ ಈಡೇರಿಲ್ಲ ಅಂತ ಇವತ್ತು ಅಸಹ್ಯಕಾರ ಚಳವಳಿ ಚಲುವಾಗೈತಿ ಇವತ್ತಿನಿಂದ. ಯಾಕಂತಂದ್ರೆ ಬೇಡಿಕೆ ಈಡೇರ್ತಂದ್ರೆ ನಾವು ಚಳವಳಿ ಮಾಡ್ತಿದ್ದಿಲ್ಲ. ಇವತ್ತ ಸಾಂಕೇತಿಕವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಧರಣಿ ಮಾಡಾಕತ್ತೀವಿ ಗೊತ್ತಾ.
DC ಅವ್ರಿಗೆ ಏನು
ಟೇಲರ್ ಅದ.
ಸರ್, DC sir ಏನು ಹೇಳ್ಯಾರ?
DC ಅವ್ರಿಗೇನಿಲ್ಲ, ಅವ್ರ ಮೇಲೆ ಸರ್ಕಾರಕ್ಕೆ ತಿಳಿಸ್ತೀನಿ ಅಂತ ಹೇಳಿ
DC ಅವರು ರಾಜ್ಯ ಸರ್ಕಾರಕ್ಕೆ ತಿಳಿಸ್ತೀವಿ, ಮನವಿಗೆ ಅವ್ರು
DC
ಒಂದ್ ವಾರನಲ್ಲಿ ನಾವು
ಕಳಿಸ್ತೀವಿ.
15 ದಿವಸಗಳಲ್ಲಿ ನಾವು ಹೇಳಿದ್ವಿ. 15ನೇ ತಾರೀಕಿಗೆ CM, 15ನೇ ತಾರೀಕುವರೆಗೆ CM ಅವ್ರಿಗೆ ಗಡುವು ಕೊಟ್ಟೆವು. ಅಷ್ಟರೊಳಗಾಗಿ ಜಾರಿ ಮಾಡದೇ ಇದ್ದರೆ ನಾವು
ಈ ಜಿಲ್ಲಾ ತಾಲೂಕು ತಹಸೀಲ್ದಾರ್ ಆಫೀಸ್ ಎಲ್ಲ ಚಾವಿ.
ಎಲ್ಲ tahsildar office, DC office, AC office ಎಲ್ಲನೂ ಕೀಲಿ ಹಾಕ್ತೇವೆ.
ಇಂದು ನಾವು ಸಾಂಕೇತಿಕ ಧರಣಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯವರ ಎಲ್ಲ ಸಮಾಜದವರು ಬಾಂಧವರಿಗೆ ಸಾಂಕೇತಿಕ ಧರಣಿ ಇಟ್ಟುಕೊಂಡಿದ್ದೀವಿ. ಯಾಕಂದ್ರೆ ಸುಮಾರು 30 ವರ್ಷ ಸತತ ಹೋರಾಟ ಐತಿದು. ಸುಮಾರು 30 ವರ್ಷ ಸತತವಾಗಿ ಹೋರಾಟದ ಫಲವಾಗಿ ಇಂದು ಹೋರಾಟ ಯಾಕಂತಂದ್ರೆ ನಮಗೆ ಯಾರಿಗೂ ಅನ್ಯಾಯ ಆಗಿದೆ, ಮಾದಿಗ ಸಮಾಜದವರಿಗೆ ಅನ್ಯಾಯ ಆಗಿದೆ. ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡೇ ನಾವು ಇವತ್ತು 30 ವರ್ಷ ಅದೇ DC office ಮುಂದೆ ಸಾಂಕೇತಿಕವಾಗಿ ಧರಣಿ ಕುಂದ್ರಾಕತ್ತೀವಿ. ಇದು ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಇದು. ಇವತ್ತಿನಿಂದ ನಾವು ನಿದ್ದೆ ಇಲ್ಲ ಅಲ್ಲ, ಮುಂಬರುವ ಅಧಿವೇಶನದಲ್ಲಿ 11ನೇ ತಾರೀಕಿಗೆ ಅಧಿವೇಶನ ನಡೀತದ. 11ನೇ ತಾರೀಕಿನ ಅಧಿವೇಶನದ ಒಳಗೆ ಮಾಡದೇ ಇದ್ರ ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತೀನಿ ನಾನು. ಮುಂದಿನ ದಿನಮಾನಗಳಲ್ಲಿ ಇನ್ನೂ ತೀವ್ರವಾಗಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ನಾವು ಸಮಾಜದವರು. ಮತ್ತು ಎಲ್ಲ ದನ ಕರ ಕುರಿ ಮರಿ ಕರ್ಕೊಂಡು ಬಂದು ಎಲ್ಲ ಇಲ್ಲೇ ಕರ್ಕೊಂಡು ಬಂದು ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾನು ಈ ಪತ್ರಿಕೆ ಮಾಧ್ಯಮ ಮೂಲಕ ಎಚ್ಚರಿಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಇವತ್ತು ಉಗ್ರದ ಹೋರಾಟ ಮಾಡಿದ್ರಿ, ಇದ್ರ ಏನ್ರಿ ಎಫೆಕ್ಟ್?
ಇಲ್ಲ, ಇದು ಸಾಂಕೇತಿಕವಾಗಿ ಎಚ್ಚರಿಕೆ ಗಂಟೆ. ಹೆಂಗ ದೇವ್ರ ಗುಡಿಯಾಗ ಗಂಟಿ ಬಡದ್ರ ದೇವ್ರು ಹೇಳ್ತಾನಂತ ಮಾಡ್ತೀವಿ, ಹಂಗ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಬಡ್ದೀವಿ ಅಷ್ಟೇ. ಇದು ಇನ್ನು ಮುಂದಿನ ದಿನಮಾನಗಳಲ್ಲಿ ಬಹಳ ಉಗ್ರವಾದ ಹೋರಾಟ ಐತಿ. ಒಂದು ವೇಳೆ ಈ ಸದನದಲ್ಲಿ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಬೇಡಿಕೆ ಏನದ?
ಇದು ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳದಾವ. ನಮ್ಮ ಬೇಡಿಕೆ ಒಂದೇ, ಜಾತಿಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಕೊಡಬೇಕು. ಅತಿ ಪರಿಶಿಷ್ಟ ಜಾತಿಯಲ್ಲಿ ಅತಿ ಜನಸಂಖ್ಯೆ, ಹೆಚ್ಚಿನ ಜನಸಂಖ್ಯೆ ಇರೋದು ನಮ್ಮ ಮಾದಿಗ ಸಮಾಜ. ಅದಕ್ಕೆ AJ Sadashiva ಆಯೋಗ ವರದಿ ಸ್ಪಷ್ಟವಾಗಿ ಕೊಟ್ಟದ, ಅತಿ ಜನಸಂಖ್ಯೆಯಲ್ಲಿದ್ದೀವಿ ಅದೀವಿ ಅಂತ ಹೇಳಿನೇ ನಮಗೇನಾಗಿದೆ ಅಂದ್ರೆ 6% ಕೊಟ್ಟಾರ. ಮತ್ತು ಸುಮಾರು ಒಂದು ವರ್ಷ ಆಯಿತು, ಆಗಸ್ಟ್ 1ನೇ ತಾರೀಕಿಲ್ ಏನು ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ. ಆ ಆದೇಶದ ಪಾಲನೆ ಮಾಡ್ಲಾರ್ಕ ಈ ಏನೋ ಇಲ್ಲ ಇದು ನಡೆದ ಹೋರಾಟ ನಡೆದ.
30 ವರ್ಷಲಿಂತ್ರ ಮಾಡಿಲ್ಲ. 30 ವರ್ಷಲಿಂತ್ರ ನೀವು ಹೋರಾಟ, ಉಗ್ರವಾದ ಹೋರಾಟ ಮಾಡ್ತೇನೆ ಅಂದಿದ್ರಿ.
ಸರಿ,
ಇವಾಗಂತ್ರೂ ನಿಮಗೆ ಸಿಕ್ಕಿಲ್ಲ, ಯಾಕೆ?
30 ವರ್ಷಗಳಿಂದ ಸಾಮೂಹಿಕವಾಗಿ ನಾವು ಯಾರಿಗೂ ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಸಾಂಕೇತಿಕವಾಗಿ ಧರಣಿ ಮಾಡ್ಕೊತ ಬಂದೀವಿ, ಶಾಂತ ರೀತಿಯಲ್ಲಿ ಧರಣಿ ಮಾಡ್ಕೊತ ಬಂದೀವಿ. ಮನುಷ್ಯ ಎಲ್ಲಿವರೆಗೆ ಸರಿತಾನಂದ್ರೆ ಗಾಡಿ ಹತ್ತಲ್ತನ ಸರಿತಾನ. ಈ ಗಾಡಿ ಮುಟ್ಟಿಬಿಟ್ಟದ, ಈ ಮತ್ತು ಮುಂದೆ ಉಗ್ರವಾಗಿ ಹೋರಾಟ ಮಾಡಲೇಬೇಕು. ಅದಕ್ಕೆ ಉಗ್ರವಾದ ಹೋರಾಟ ಮಾಡಕತ್ತೀವಿ.
ಈಗ ಇನ್ನೊಮ್ಮೆ ಬಾಟ್ಲಿ ಅಂತ ಹೇಳ್ತೀವ್ರಿ, ಹೆಣ್ಣು ಗಂಡು
ಏನು ಸರ್, ಎಲ್ಲ ಸಮಾಜದ ಸಂಘಟನೆಗಳು ಇರ್ತವೆ. ಒಬ್ಬರೇ ನೇರವಾಗಿ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಆರೋಪ
ನೇರವಾಗಿ ಯಾರಿಗೆ ಆರೋಪ ಮಾಡ್ತೀರಿ ನೀವು?
ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾಡೋದು.
ಮಾಡ್ತಾರೆ.
ತಮ್ಮ ಹೆಸರು ಸರ್?
SH Lotageri ವಕೀಲರು. ಸರಿ ಸರಿ ಸರಿ, ಗಾಡಿ ಐತಿ ಸರಿ ಸರಿ. ಸರ ಸರ ಬರ್ತಾರೆ ಅವರು, ಇವರು ಈಗ ಕೊಡಕರ
ನಾವ್ ಇಲ್ಲೇ ಕೂತೇವೆ, ನೀವೇ ಎಬ್ಬಿಸಿದವರು.
ಇಲ್ಲ ಬಂದ್ರು ಬಾ ಮಾತಾಡ್ರಿ ಸರ. ಬಂದ್ರು ಸ್ವಲ್ಪ ಸೈಡ್ ಸರಿ, ಅವ್ರಿಗೆ ಏನ್ ದಾರಿ ಹಿಂಗ್ ಕೂಗಿದ್ರೆ ಏನ್ ಮಾಡೋದು? ನಿಂದ ಒದ್ರಾಡಿ ತಡ್ರಿ ಸರ. ಸರ್, ಅವ್ರು ಎಲ್ಲಿ ಬಂದು ತಗೋಬೇಕು ಇವ್ರು? ಹಿಂಗ ಸರಿ ಅಂದ್ರೆ
ಇಲ್ಲಿ ಬಂದಾಗ
ನೀವು ಮನವಿ ಕೊಡಕ್ಕೆ ಎದ್ ನಿಂದ್ರಿ. ಸರಿ. ಏ ಏನ್ರಿ ನೀವು? ಏ ಎತ್ ಕುಂದ್ರು. ಏ ನಿಂದ್ರಿ ಒಂದ್ ನಿಮಿಷ. ನೀವು ಎಲ್ಲರೂ ಚಂದ ರೀತಿ ಮನವಿ ಕೊಡ್ಬೇಕಂದ್ರು ಇಲ್ಲ ಅಂದ್ರ ಮತ್ ಸರ್ರಿ, ಹಿಂದಕ್ಕೆ ಸರ್ದ್ರ ಅವ್ರು ಮಾತಾಡಕ ಬೇಕಲ್ಲ. ಹುಯ್ ಹುಯ್ ಅಂದ್ರೆ ಏನ್ ಮಾಡೋಣ ನಾವು? ಏ ಸ್ವಲ್ಪ ಸರ್ರಿ, ಸ್ವಲ್ಪ ಸರಿ. ಸರಿ ನೀ ಸರಿ ಪ್ರಧಾನಿ. ಆಯ್ತು, ಬರ್ರಿ ಅಣ್ಣ. ಏ ಇಲ್ಲಿ ಬರಂಗಿಲ್ಲ ಅವರು. ಬರ್ರಿ ಅಣ್ಣ, ನೀವು ಬರ್ರಿ. ಒಂದ್ ನಿಮಿಷ.
ರಾಜ್ಯಾದ್ಯಂತ ವರದಿ ಸಾಂಕೇತಿಕವಾಗಿ ಕೀಲಿ ಹಾಕಿ ಅದಕ್ಕೆ ತಮ್ಮಿಂದ ಮನವಿ CM ಅವರಿಗೆ ಇದರ ಬಗ್ಗೆ ಹೇಳಿ. ಇಡೀ ರಾಜ್ಯಾದ್ಯಂತ ನಡೆದದ್ದು ಇದು ಒಳ ಮೀಸಲಾತಿ ಜಾರಿ ಆಗ್ಲಿ.
ನೀ ಕೊಡು ಅಮ್ಮರ, ನೀ ಕೊಡು, ಇಲ್ಲೇ ಕೊಡು, ನೀ ಕೊಡು.
ಸೈಡ್ ಹರಿಸಲಪ್ಪ.
ಒಂದು ಜಾತಿಗೂ ಇದು ಅನುಕೂಲ ಆಗ್ತದ.
ಏ ಅಣ್ಣ, ನೀ ಕೊಡು, ನೀ ಕೊಡು.
ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಮಾಡ್ಯದ. ಇಲ್ಲೇ ಪಕ್ಕದ ತೆಲಂಗಾಣದಾಗೂ ಇದರ ಆದೇಶ ಆಗ್ಯದ. ಪಾಲ್ಚಾರ, ಆಂಧ್ರ ಪ್ರದೇಶ, ನಾಲ್ಕೈದು ಸ್ಟೇಟ್ಗಳಲ್ಲಿ ಆಗ್ಯದ. ಇಲ್ಲಿ ಮಾಡತ್ತಿಲ್ಲ, ಅದರ ಸಲುವಾಗಿ ನಾವು ಇದು ಮಾಡೇವು. ಇನ್ನು ಮುಂದೆ ಇದಕ್ಕೂ ಅವ್ರು ಕೇಳಲಿಲ್ಲ ಅಂದ್ರೆ ನಾವು ಯಾವುದೂ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ MLA ಅವ್ರಿಗೆ, ಮಿನಿಸ್ಟರ್ಗಳಿಗೆ ಭಾಗವಹಿಸಕ್ಕೆ ಬಿಡುವುದಿಲ್ಲ, ಸಾಂಕೇತಿಕ ಮುತ್ತಿಗೆ ಹಾಕ್ತೀವಿ. ಅದಲ್ಲದೇನು 15, 16ನೇ ತಾರೀಕಿಗೆ ಒಳಗೆ ಜಾರಿ ಮಾಡಲಿಲ್ಲ ಅಂದ್ರೆ ಆಗಸ್ಟ್ 15 ಅಥವಾ 16 ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ.
ನೀನು ಕೊಡು ಅಣ್ಣ, ಅವ್ರು ಕೂಡ ಯೂಟ್ಯೂಬರ್ ಕೂಡ ಮರ, ಸ್ವಲ್ಪ ಕೊಡು, ಕೊಡು. ನೀ ಮೊಳಕಾಲ ಹಚ್ಚಿ ಕೊಡು, ಮೊಳಕಾಲ ಹಚ್ಚಿ ಕೊಡು, ಮೊಳಕಾಲ ಹಚ್ಚಿ ಕೊಡು. ಸರಿ, ಅಲ್ಲಿ ಫೋಟೋ ಬರ್ಬೇಕು.
ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ತಲುಪಿಸ್ಬೇಕಷ್ಟೇ, ಮತ್ತೆ ನಮ್ಮಲ್ಲಿ ಕಳಕಳಿ ಯಾಕಂದ್ರೆ ಸಾಕಷ್ಟು ಅನ್ಯಾಯ ಆಗಿದೆ.
ಮತ್ತೊಂದಿಲ್ಲ, ತಲ್ಬಸ್ರಿ ಸಾಬ್ರ, ತಲ್ಬಸ್ರಿ.
30 ವರ್ಷದಿಂದ ಸಾಕಷ್ಟು ಇದನ್ನೆಲ್ಲ 30 ವರ್ಷದಿಂದ ಹೆಚ್ಚಿಗೆ ಇದನ್ನ ಈ ಸಮಾಜಕ್ಕೆ ಅನ್ಯಾಯ ಆಗ್ತದೆ.
ಸರ್ ಸರಿ
ಅದಕ್ಕೋಸ್ಕರ ತಾವು ದಯಮಾಡಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಕೊಟ್ಟಿಲ್ಲ ಸರ್, ತಡ್ರಿ ಸರ್, ಕೊಡಿಸ್ತೀನಿ. ಓದಿರ್ತೀನಿ ತೆಗ್ರಿ ಸರ್, ಓದ್ರ ನಾನೇ ಕೊಡ್ತೀನಿ ಸರ್. ಇಲ್ಲ, ಒದ್ರಿ ಒದ್ರಿ ಹೇಳ್ತೀನಿ, ಮನವಿ ಕೊಡ್ತೀನಿ.
ಮಾತಾಡ್ರಿ.
ಸ್ವಲ್ಪ ಹಿಂದಕ್ಕೆ ಸರಿ.
ಸ್ವಲ್ಪ ಹಿಂಸೆ.
ಸಮ್.
ಇವತ್ತಿನ ದಿವಸ ಏನು ತಾವೆಲ್ಲ ಬಂದು ಮನವಿಯನ್ನು ಕೊಟ್ಟಿದ್ದೀರಲ್ಲ, ಇದು ರಾಜ್ಯ ಮಟ್ಟದಲ್ಲಿ ಆಗುವಂಥದ್ದು ಏನು ಕ್ರಮ ಇದೆ ಅಂತ ಕೊಟ್ಟಿರುವಂಥ ಮನವಿಯನ್ನು ಇದನ್ನು ಸೂಕ್ತ ಕ್ರಮಕ್ಕಾಗಿ ಖಂಡಿತವಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ.